Bihar ಚುನಾವಣಾ ಅಖಾಡಕ್ಕೆ ಟಗರು ಎಂಟ್ರಿ ಕೊಡ್ತಾ ಇದ್ದಾರೆ. ಒಬಿಸಿ ಮತಗಳನ್ನ ಸೆಳೆಯೋಕೆ ಸಿದ್ಧಾಸ್ತ್ರವನ್ನ ಬಳಸಿದ್ದಾರೆ Rahul Gandhi. ಸಿದ್ದರಾಮಯ್ಯನವರ ಗ್ರ್ಯಾಂಡ್ ಎಂಟ್ರಿ ಆಗ್ತಾ ಇದೆ ಬಿಹಾರ ಅಖಾಡಕ್ಕೆ. ಸೆಡ್ ಹೊಡಿಲಕ್ಕೆ ಹೋಗ್ತಾ ಇದ್ದಾರೆ ನಿತಿನ್ ಕುಮಾರ್ಗೆ, ನಿತೀಶ್ ಕುಮಾರ್ಗೆ. ಅಂದ್ರೆ ಇಲ್ಲಿ ಟಾರ್ಗೆಟ್ ಒಬಿಸಿ ಮತಗಳು. ಪ್ರತಿಭಟನೆ ಮೂಲಕ ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಸಿಎಂ. ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಪಾಟ್ನಾದಲ್ಲಿ ಮತ ಅಧಿಕಾರ ಪ್ರತಿಭಟನಾ ಸಮಾವೇಶ ನಂಬಿಕೊಂಡಿದ್ದಾರೆ. ಹಾಗಾಗಿ ಇದರಲ್ಲಿ ಭಾಗಿಯಾಗಿ ಸಿದ್ದರಾಮಯ್ಯ ಆಹ್ವಾನ ಬಂದಿದೆ. ನಿತೀಶ್ ಕುಮಾರ್ ಅವರು ಅವರ ಗೆಳೆಯ ಕೂಡ ಹೌದು. ಈ ಹಿಂದೆ ಘಟಬಂಧನ ಇದ್ದಾಗ ಕ್ಲೋಸ್ ಆಗಿದ್ರು, ಬಟ್ ಈಗ ಅವರು ಬೇರೆ ಬಿಜೆಪಿ ಜೊತೆ ಹೋಗಿದಾರಲ್ವಾ, ಅವರಿಗೆ ಟಕ್ಕರ್ನ ಕೊಡ್ಲಿಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಅವರ ವರ್ಚಸ್ಸನ್ನ ಬಳಸಿಕೊಳ್ಳೋಕೆ Rahul Gandhi ಈ ತಂತ್ರಗಾರಿಕೆಯನ್ನ ಹೆಣೆದಿದ್ದಾರೆ. ಈಗಾಗಲೇ ಅವರು ಎ I C ಸಿಯ ಒ ಬಿ ಸಿ ಕಮಿಟಿ ಇದೆಯಲ್ವಾ, ಸಲಹಾ ಸಮಿತಿ, ಅದಕ್ಕೆ ಸ್ಥಾನವನ್ನು ಕೂಡ ಈಗಾಗಲೇ ಹೈಕಮಾಂಡ್ ಅವರಿಗೆ ಕೊಟ್ಟಿದ್ದಾರೆ ಗುರುತಿಸಿ. ನೋಡಿ, ಸಿದ್ದರಾಮಯ್ಯನವರು ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಅಹಿಂದ ನಾಯಕ ಅಂತ ಹೇಳಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಈ ಕಡೆ ಮಹಾರಾಷ್ಟ್ರದವರು ಕರೀತಾರೆ, ಅಲ್ಲಿ ಉತ್ತರ ಭಾರತದ ರಾಜ್ಯಗಳು ಕೂಡ ಅವ್ರನ್ನ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದಾವೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಇರ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ಸಿದ್ದರಾಮಯ್ಯನವ್ರ ವರ್ಚಸ್ಸು ಇಡೀ ದೇಶದ ತುಂಬಾ ವ್ಯಾಪಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಬಿಹಾರಕ್ಕೆ ಆಹ್ವಾನ ಬಂದಿದೆ ಅವರಿಗೆ. ಅವರ ಮೂಲಕ ಅಹಿಂದ ವೋಟ್ ಬ್ಯಾಂಕ್ ಅನ್ನ ಕಾಂಗ್ರೆಸ್ ಯಾವ ರೀತಿ ತನ್ನ ಬುಟ್ಟಿಗೆ ಹಾಕೊಳ್ಬಹುದು ಅಂತ.
ಪ್ರಭು, ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬಿಹಾರದ ಪಾಟ್ನಾದಲ್ಲಿ ರ್ಯಾಲಿಯನ್ನ ಏನು ಮತದಾನದ ಕಳವು ಮಾಡಲಾಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ Rahul Gandhi ಅವರು ಈಗ ಬಿಹಾರದಲ್ಲಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಯಾತ್ರೆಯ ಒಂದು ಪ್ರತಿಭಟನೆಯನ್ನ ಪಾಟ್ನಾದಲ್ಲಿ ಇಪ್ಪತ್ತೊಂಬತ್ತರಂದು ಇಟ್ಕೊಳ್ಳಲಾಗಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ CM siddaramaiah ಅವರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿದೆ. ಈಗಾಗಲೇ ಎ I C ಸಿಯ ಒ ಬಿ ಸಿ ಸಲಹಾ ಸಮಿತಿಯ ಅಧ್ಯಕ್ಷತೆಯನ್ನು ಕೂಡ ಬೆಂಗಳೂರಿನಲ್ಲಿ ನಡೆದಂತ ಸಭೆಯ ಅಧ್ಯಕ್ಷತೆಯನ್ನು ಕೂಡ ಸಿದ್ದರಾಮಯ್ಯ ಅವರು ವಹಿಸಿದ್ರು. ಹಾಗೆ ದೆಹಲಿಯಲ್ಲೂ ಕೂಡ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ದಕ್ಷಿಣ ಭಾರತದಲ್ಲಿ ಈಗಾಗಲೇ ಅಹಿಂದ ಸಮುದಾಯದ ನಾಯಕ ಅಂತೇಳಿ ಗುರುತಿಸ್ಕೊಳ್ತಾ ಇರುವಂತಹ ಸಿದ್ದರಾಮಯ್ಯ ಅವ್ರನ್ನ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವರನ್ನ ಅಹಿಂದ ನಾಯಕರಾಗಿ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ Rahul Gandhi ಅವರು ಅವರನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಬಿಹಾರದಲ್ಲಿ ಪಾಟ್ನಾದಲ್ಲಿ ನಡೆಯುವಂತಹ ಈ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಸಿದ್ದರಾಮಯ್ಯ ಅವರನ್ನ ಮುಂಚೂಣಿಗೆ ತಂದು ಅಲ್ಲಿ ಬಿಹಾರದಲ್ಲಿ ಒಬಿಸಿ ಮತಗಳನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ Rahul Gandhi ಅವರು ಮಾಡ್ತಾ ಇದ್ದಾರೆ.
Okay,
ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ನೋಡ್ಬೇಕಾಗತ್ತೆ Prabhu.
yes, thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.